ತಪ್ಪಾಗಿದೆ, ಅವ್ರಿಗೆ ನ್ಯಾಯ ಕೊಡಬೇಕು ಅಂತ ಅವರೇ ಅವತ್ತು ವಾಯ್ಸ್ ರೈಸ್ ಮಾಡಿದರೆ, ಇವತ್ತು ಇಷ್ಟು ಕರ್ನಾಟಕದ ಮುಂದೆ ಅವ್ರೇನೋ ಆಗಿರೋರು ತಪ್ಪು ಒಪ್ಕೊಂಡಿದ್ದಿದ್ರೆ, ಬಟ್ ಗೊತ್ತಿಲ್ಲ ಯಾಕೆ ಮುಚ್ಚಾಕ್ತಿದ್ದಾರೆ ಅಂತ.
ಹ್ಮ್ ಹ್ಮ್ ಹ್ಮ್
ಅವಳಿಗೂ ಸಮೇತ ನ್ಯಾಯ ಸಿಗಬೇಕು. ಅವಳಿಗಾದ ರೀತಿ ಈಗ ನಮಗೂ ಆಗುತ್ತೆ. ಅವಳಿಗೆ ನ್ಯಾಯ ಸಿಗಲಿಲ್ಲ ಅಂದರೆ ಆಗ ನಾವು ನ್ಯಾಯ ಕೇಳೋಕೆ ಹೋದಾಗ ಯಾರೂ ನಮಗೆ ನ್ಯಾಯ ಕೊಡಲ್ಲ.
ಅಷ್ಟು ಪುಣ್ಯಕ್ಷೇತ್ರವಾದ ಧರ್ಮಸ್ಥಳದಲ್ಲಿ ಆ ಥರದ್ದೆಲ್ಲ ನ್ಯಾಯ ಸಿಗ್ತಿಲ್ಲ ಅಂದರೆ ಇನ್ನು ನಾವೆಲ್ಲ ಹೇಗೆ ಓಡಾಡೋದು?
ನೀವು ನೋಡಿದ್ರ ಬಾಡಿ ಹೆಂಗ್ ಬಿದ್ದಿತ್ತು ಅಂತೆಲ್ಲ ನೋಡಿದ್ರ, ನಿಮ್ಗೆ ಏನ್ ಅನ್ಸುತ್ತೆ?
ಹೌದೌದು. ತುಂಬ ನರ್ಕದಿಂದ ಕೊಂದುಬಿಟ್ಟಿದ್ದಾರೆ ಅಂತ. ಅವರು ಕೂಡ ನಮ್ಮಂಗೆ ಓದಿ ಮುಂದೆ ಏನೆಲ್ಲ ಮಾಡಬೇಕು ಅಂತ ಆಸೆ ಇದ್ದವರು, ಅವ್ರನ್ನ ಹಿಂಗೆ ಮಾಡಿದ್ದಾರೆ. ಅಂದರೆ ಯಾರೇ ಮಾಡಿದರೂ ಕೂಡ ಅವ್ರಿಗೆ ಫಸ್ಟ್ ಶಿಕ್ಷೆ ಆಗಬೇಕು.
CBIಗೆ ಹೋಗ್ಲಿ ಹಂಗೆ ಹಿಂಗೆಲ್ಲ ಹೇಳಿದರು. ಇದು ಎಂತ ಎವಿಡೆನ್ಸ್ನೆಲ್ಲ ಮುಚ್ಚಾಕಿದ್ಮೇಲೆ ಇನ್ನೇನು CBIಗೆ ಹೋಗಿ ಏನು ಯೂಸ್? ಅದರಲ್ಲಿ ಏನು ಸಿಗಲ್ಲ ಎವಿಡೆನ್ಸ್.
ಈಗ ಅವರು ನಮ್ಮ ಮನೆ ಹೆಣ್ಮಗಳು ಅನ್ನೋ ಥರ ನಾವು ಹೋರಾಟ ಮಾಡಬೇಕು, ನಿಮ್ಗೆ ಏನ್ ಅನ್ಸುತ್ತೆ?
ನಾವು ಹೋರಾಟ ಮಾಡ್ಬೋದು, ಆದರೆ ನಮಗೊಂದು ಭಯ, ಎಲ್ಲರೂ ಟಾರ್ಗೆಟ್ ಮಾಡಿ ಬಿಡ್ತಾರೆ ನಮ್ಮನ್ನ.
ಗೊತ್ತಾಗ್ತಿದೆ, ಎವಿಡೆಂಟಾಗಿ ಗೊತ್ತಾಗ್ತಿದೆ ಯಾರ್ಯಾರು ಎಲ್ಲ ಹೇಳ್ತಿದ್ದಾರೆ ಯಾರು ಏನು ಅಂತ. ಬಟ್ ಪೊಲೀಸ್ ಅವರೇ ಏನೂ ತಗೊಳ್ತಾ ಇಲ್ಲ, ಎಲ್ಲ ಎವಿಡೆನ್ಸ್ನ ಅಲ್ಲಲ್ಲೇ ಬಿಟ್ಟಿದ್ದಾರೆ. ಅದನ್ನೆಲ್ಲ ಅವ್ರು ನೀಟಾಗಿ ಕಲೆಕ್ಟ್ ಮಾಡಿದಿದ್ರೆ, ಅವ್ರ ಮನೆ ಮಗಳೇ ಅಂದ್ಕೊಂಡೆ ಅವರು ಫುಲ್ ಇನ್ವೆಸ್ಟಿಗೇಷನ್ ಮಾಡಿದಿದ್ರೆ ಅವ್ಳಿಗೆ ನ್ಯಾಯ ಸಿಗ್ತಿತ್ತು ಆಗಲೇ. ಇಷ್ಟು ವರ್ಷ ಕಾಯಬೇಕಾಗಿತ್ತಿಲ್ಲ.
ಆ ಹೆಣ್ಣನ್ನು ಆ ಥರವಾಗಿ ಅವರು ಅತ್ಯಾಚಾರ ಮಾಡಿರೋದನ್ನ ನೋಡಿದ್ರೆ ನಮಗೆ ಆಕ್ರೋಶ ಬರ್ತದೆ.
ಎಲ್ರಿಗೂ ನಮಸ್ಕಾರ. ಕಥಾಂದರಕ್ಕೆ ನಿಮ್ಮೆಲ್ರಿಗೂ ಆತ್ಮೀಯವಾದ ಸ್ವಾಗತ. ಸೌಜನ್ಯ ಪ್ರಕರಣ ಇವತ್ತು ನಿನ್ನೆದಲ್ಲ, ಬರೋಬ್ಬರಿ 13 ವರ್ಷಗಳಿಂದ ಸತತವಾಗಿ ಕಾನೂನಿನ ಹೋರಾಟ ನಡೀತಾ ಇದೆ. ಆದರೆ ಅಷ್ಟೊಂದು ಕ್ರೂರವಾಗಿ ಹತ್ಯೆ ಮಾಡಿ, ಅಷ್ಟೊಂದು ಕ್ರೂರವಾಗಿ ಅತ್ಯಾಚಾರ ಮಾಡಿದಂಥ ಆರೋಪಿಗಳು ಇಂದಿಗೂ ಕೂಡ ಯಾರು ಅನ್ನೋ ಸುಳಿವೇ ಇಲ್ಲ. ಹಾಗಾದರೆ ನಮ್ಮ ಆಳುವಂಥ ಸರ್ಕಾರಗಳು ಏನು ಮಾಡ್ತಾ ಇದ್ದಾವೆ? ಇಷ್ಟೊಂದು ಬರ್ಬರವಾಗಿ ಹತ್ಯೆ ಮಾಡಿದಂಥ ಸೌಜನ್ಯಗೆ ಹಾಗಾದ್ರೆ ನ್ಯಾಯ ಕೊಡ್ಸೋಕ್ಕೆ ಸಾಧ್ಯ ಆಗಿಲ್ವಾ? 17 ವರ್ಷದ ಸೌಜನ್ಯವಳನ್ನ ಎಷ್ಟು ಕ್ರೂರವಾಗಿ ಹತ್ಯೆ ಮಾಡಿದ್ರು. ಬರೋ ನಮ್ಮ ಜೊತೆ ಒಂದಷ್ಟು ಜನ ಸ್ಟೂಡೆಂಟ್ಸ್ ಇದ್ದಾರೆ, ಅವ್ರು ಏನು ಹೇಳ್ತಾರೆ, ಯಾವ ರೀತಿ ಕಾನೂನಿನ ಹೋರಾಟ ಮಾಡಬೇಕು ಮತ್ತು ಯಾಕೆ ಇನ್ನೂ ಕೂಡ ಆ ಹುಡುಗಿಗೆ ನ್ಯಾಯ ಸಿಕ್ಕಿಲ್ಲ, ಮಾತಾಡಿಸ್ತಾ ಹೋಗ್ತೀನಿ ಅವ್ರನ್ನೇ.
ನಾವು ಸೌಜನ್ಯ ಕೇಸ್ನ ನೋಡಿದಾಗ ಮೊಬೈಲಲ್ಲಿ ಓಪನ್ ಮಾಡಿದರೆ ಇನ್ಸ್ಟಾಗ್ರಾಮಲ್ಲಿ ಸೌಜನ್ಯ ಕೇಸ್, ಫೇಸ್ಬುಕ್ಕಲ್ಲಿ ಅದೇ, ಯೂಟ್ಯೂಬಲ್ಲಿ ಅದೇ, ವಾಟ್ಸಪ್ ನ್ಯೂಸ್ ಗ್ರೂಪ್ಗಳಲ್ಲೂ ಅದೇ ಬರ್ತಿತ್ತು. ಅಂದರೆ 17 ವರ್ಷದ ನಂತರ ಇವು ಕೇಸ್ನ ರೀಓಪನ್ ಮಾಡಿ ಅವರಿಗೆ ಒಂದು ನ್ಯಾಯ ಸಿಗುವಾಗೆ ಮಾಡಿದರೆ ಒಳ್ಳೆಯದಿತ್ತು.
ಏನು ಅನ್ನಿಸ್ತು ನಿಮಗೆ ಸೌಜನ್ಯ ಪ್ರಕರಣ ನೋಡಿ?
ಅವರು ನಮ್ಮ ಥರ ವಿದ್ಯಾರ್ಥಿಯಾಗಿದ್ದರು, ಮತ್ತು ಅವ್ರ ಲೈಫೇ ಹೋಯ್ತು.
ಹ್ಮ್ ಹ್ಮ್ ಈಗ ಅವರು ನಮ್ಮ ಮನೆ ಹೆಣ್ಮಗಳು ಅನ್ನೋ ಥರ ನಾವು ಹೋರಾಟ ಮಾಡಬೇಕು, ನಿಮ್ಗೆ ಏನು ಅನ್ಸುತ್ತೆ?
ನಾವು ಹೋರಾಟ ಮಾಡ್ಬೋದು, ಆದರೆ ನಮಗೊಂದು ಭಯ, ಎಲ್ಲರೂ ಟಾರ್ಗೆಟ್ ಮಾಡಿ ಬಿಡ್ತಾರೆ ನಮ್ಮನ್ನ.
ಈಗ ನಿಮಗೆ ಭಯ ಅಂತ ಹೇಳಿದ್ರಿ, ಯಾಕೆ ನಿಮಗೆ ಭಯ ಹೋರಾಟ ಮಾಡಲಿಕ್ಕೆ? ಇಷ್ಟು ವರ್ಷ ಆದ್ರೂ ನ್ಯಾಯ ಸಿಕ್ಕಿಲ್ಲಲ್ಲ, ಯಾಕೆ ನಿಮಗೆ ಭಯ?
ಭಯ ಅಂತಂದರೆ ಅದೇ ಜೀವ ಬೆದರಿಕೆ ಎಲ್ಲಾದರೂ ಬರ್ತದೆ ಅಂತ.
ಅದಕ್ಕೋಸ್ಕರ ನಿಮಗೆ ಭಯ ಹೋರಾಟ ಮಾಡಲಿಕ್ಕೆ.
ಮೊನ್ನೆ ಹಾಗೆ ಒಬ್ಬರು ಸಮೀರ್ ಅಂತ ಹೇಳೋರು ಚಾನಲ್ ಅವರು ಕೇಸ್ ಬಗ್ಗೆ ಮತ್ತು ಅವರಿಗೆ ಮಾರನೇ ದಿನ ಜೀವ ಬೆದರಿಕೆ ಬಂತು ಹಾಗೆ.
ಹ್ಮ್ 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 ಪೊಲೀಸಲ್ಲಿ ನೋಟಿಸ್ ಕೊಟ್ಟರು ಅಂತ.
ಹಾಂ, FIR without permission FIR ಹಾಕಿದ್ರು ಹೈಯರ್ ಆಫೀಸರ್ಗಳಿಂದ ಹಾಗೆ.
ಹಾಗೆ ಅದಕ್ಕೆ ನಿಮಗೆ ಭಯ ಅನ್ಸುತ್ತೆ. ಏನು ಓದ್ತಾ ಇದ್ದೀರಾ?
First BA degree.
First BA. ಏನು ಹೆಸರು?
Purushottam.
Purushottam. Okay, ನಿಮ್ಗೆ ಏನು ಅನ್ಸುತ್ತೆ ಸೌಜನ್ಯ ಪ್ರಕರಣನ ನೋಡಿದಾಗ?
ನಾವು ಕೂಡ ಕಳೆದ ವರ್ಷ ಇಲ್ಲಿ ಸೌಜನ್ಯ ಇದರದ್ದು ಪ್ರಕರಣದ ಬಗ್ಗೆ ನಾವು ಇಲ್ಲಿ ಸ್ಟ್ರೈಕ್ ಎಲ್ಲ ಮಾಡಿದ್ವಿ ಸರ್.
ಹ್ಮ್
ಸ್ಟ್ರೈಕ್ ಎಲ್ಲ ಮಾಡಿದ್ವಿ. ಅದೇ ಇನ್ನೂ ಕೂಡ ಅವರಿಗೆ ನ್ಯಾಯ ಸಿಗಲಿಲ್ಲ.
ಹ್ಮ್
ತುಂಬ ವರ್ಷ ಆಯಿತು.
ಹ್ಮ್
ಅದೇ ಅವ್ರಿಗೆ ಏನಾದರೂ ಮಾಡಿ ನ್ಯಾಯ ದೊರಕಿಸ್ಕೊಡ್ಬೇಕು.
ಎಸ್, ನೀವು ನೋಡಿರಾ ಬಾಡಿ ಹೆಂಗ್ ಬಿದ್ದಿತ್ತು ಅಂತೆಲ್ಲ ನೋಡಿದ್ರ, ನಿಮ್ಗೆ ಏನ್ ಅನ್ಸುತ್ತೆ?
ಹೌದೌದು. ತುಂಬ ನರ್ಕದಿಂದ ಕೊಂದುಬಿಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ನಾವು ಸೋಷಲ್ ಮೀಡ್ಯಾದಲ್ಲೆಲ್ಲ ನೋಡಿದ್ವಿ. ಪಾಪ ಅವರು ಕೂಡ ನಮ್ಮಂಗೆ ಓದಿ ಮುಂದೆ ಏನೆಲ್ಲ ಮಾಡಬೇಕು ಅಂತ ಆಸೆ ಇದ್ದವರು, ಅವ್ರನ್ನ ಹಿಂಗೆ ಮಾಡಿದ್ದಾರೆ. ಅಂದರೆ ಯಾರೇ ಮಾಡಿದರೂ ಕೂಡ ಅವ್ರಿಗೆ ಫಸ್ಟ್ ಶಿಕ್ಷೆ ಆಗಬೇಕು, ಫಸ್ಟ್ ಅವ್ರನ್ನ ಹುಡುಕಬೇಕು. ಯಾಕೆಂತೇಳಿದರೆ ನಾವು ಒಬ್ಬ ವಿದ್ಯಾರ್ಥಿನೇ, ಅವರು ಕೂಡ ನಮ್ಮ ಅಕ್ಕ ತಂಗಿ ಥರನೇ.
ನಿಮ್ಗೆ ಹಂಗೆ ಅನ್ಸುತ್ತೆ, ನಮ್ಮ ಅಕ್ಕ ತಂಗಿ ಥರನೇ ಅವರು ಕೂಡ ಈ ಥರ ಹತ್ಯೆ ಮಾಡಿದ್ರೆ ಅವ್ರಿಗೆ ಸರಿಯಾದ ಶಿಕ್ಷೆ ಆಗಬೇಕು ಅಂತ ಅವ್ರು ಹೇಳ್ತಾರೆ. ಏನು ಓದ್ತಾ ಇರೋದು ನೀವು?
ನಾವು second year degree BA.
Second year degree. ಏನು ಹೆಸರು?
Dilan.
ದಿನ. ಸೌಜನ್ಯ ಪ್ರಕರಣ ಕಳೆದ 13 ವರ್ಷದಿಂದ ನಡೀತಾ ಇದೆ, ಅದರಲ್ಲೂ ಇನ್ನೂ ಕೂಡ ಅವ್ರಿಗೆ ನ್ಯಾಯ ಸಿಕ್ಕಿಲ್ಲ ಸೌಜನ್ಯಗೆ. ಒಬ್ಬ ಸ್ಟೂಡೆಂಟ್ ಆಗಿ ನೀನು ಏನೇ ಹೇಳ್ತೀಯಪ್ಪ?
ಅವಳು ನಮ್ಮ ಥರನೇ ಸ್ಟೂಡೆಂಟ್ ಆಗಿದ್ದಿದ್ದು.
ಹ್ಮ್
ಈಗ ನಾವು ಇಲ್ಲಿ ಓದ್ತಾ ಇದ್ದೀವಿ, ನಮಗೂ ಹೋಗೋ ಬರೋ ಕಡೆ ತುಂಬ ಕಷ್ಟಗಳಿದೆ, ಬಸ್ಸಲ್ಲೆಲ್ಲ ಇದು ಮಾಡ್ತಿರ್ತಾರೆ.
ಹ್ಮ್
ಅವಳಿಗೂ ಸಮೇತ ನ್ಯಾಯ ಸಿಗಬೇಕು.
ಹ್ಮ್
ಅವಳಿಗೆ ಅದೇ ರೀತಿ ಈಗ ನಮಗೂ ಆಗುತ್ತೆ. ಅವಳಿಗೆ ನ್ಯಾಯ ಸಿಗಲಿಲ್ಲ ಅಂದರೆ ಆಗ ನಾವು ನ್ಯಾಯ ಕೇಳೋಕೆ ಹೋದಾಗ ಯಾರೂ ನಮಗೆ ನ್ಯಾಯ ಕೊಡಲ್ಲ.
ಹ್ಮ್
ಹಾಗಾಗಿ ಅವಳಿಗೆ ನ್ಯಾಯ ಸಿಗಬೇಕು. ಅವಳ ಬಗ್ಗೆ ಯಾರ್ಯಾರು ಯೂಟ್ಯೂಬಲ್ಲೆಲ್ಲ ವ್ಲಾಗ್ ಮಾಡಿದ್ದಾರೆ ಅವ್ರನ್ನೆಲ್ಲರನ್ನೂ ಥ್ರೆಟ್ ಮಾಡ್ತಿದ್ದಾರೆ. ಯೂಟ್ಯೂಬ್ ವ್ಲಾಗ್ ಮಾಡೋಂಗಿಲ್ಲ, ಅವಳ ಬಗ್ಗೆ ಏನು ಇದು ಮಾಡೋಂಗಿಲ್ಲ. ಆ ಕೇಸ್ನೆಲ್ಲ ಮುಚ್ಚಾಕಿದ್ದಾರೆ. ಆ ಕೇಸ್ ಇನ್ನೂ ಸ್ಟ್ರಾಂಗ್ ಆಗಿದೆ ಅಂದರೆ ಅವಳು ದೇವ್ರನ್ನ ಅಂದರೆ ಚಾಮುಂಡೇಶ್ವರಿ ದೇವ್ರನ್ನ ತುಂಬ ನಂಬ್ತಾ ಇದ್ಲು. ಸೊ ಅವರೇ ಅವಳನ್ನ ಕಾಪಾಡ್ತಿದ್ದಾರೆ. ಆ ಕೇಸ್ ಅಂದರೆ ಅವಳಿಗೆ ನ್ಯಾಯ ಸಿಗಲೇಬೇಕು. ಅವಳಿಗೆ ನ್ಯಾಯ ಸಿಕ್ಕಿದ್ರೆ ಬೇರೆಯವರು ಪ್ರಶ್ನೆ ಮಾಡ್ತಾರೆ. ಇನ್ನೂ ತುಂಬ ಜನದ ಮೇಲೆ ಅತ್ಯಾಚಾರ ಆಗಿದೆ, ಅವ್ರ ಮೇಲೂ ಕೇಸ್ ಹಾಕಿದಾಗ ಅವ್ರನ್ನೂ ನ್ಯಾಯ ಸಿಗುತ್ತೆ.
ಹ್ಮ್
ಹಂಗೆ ನಮಗೂ ಒಂದು ಖುಷಿ ಆಗುತ್ತೆ, ಇಷ್ಟು ವರ್ಷ ಆದರೂ ಸಮೇತ ಅವಳಿಗೆ ನ್ಯಾಯ ಸಿಗಲಿಲ್ಲ, ಈಗಲಾದ್ರೂ ಅವಳಿಗೆ ನ್ಯಾಯ ಸಿಗುತ್ತೆ ಅಂತ ಹೋಪ್ ನಾವು ಯೋಚನೆ ಮಾಡ್ತೀವಿ ಸಿಗುತ್ತೆ ಅಂತ ನ್ಯಾಯ.
ಹ್ಮ್ ಹ್ಮ್ ಯಾಕೆ ನ್ಯಾಯ ಸಿಕ್ಕಿಲ್ಲ ಅನ್ಸುತ್ತೆ ನಿನಗೆ?
ಎಲ್ಲ ಪಾಲಿಟಿಕ್ಸ್ ಅವ್ರವ್ರಿಗೆ ಗೊತ್ತಾಗ್ತಿದೆ, ಎವಿಡೆಂಟಾಗಿ ಗೊತ್ತಾಗ್ತಿದೆ ಯಾರ್ಯಾರು ಎಲ್ಲ ಹೇಳ್ತಿದ್ದಾರೆ ಯಾರು ಏನು ಅಂತ. ಬಟ್ ಪೊಲೀಸ್ ಅವರೇ ಏನು ತಗೊಳ್ತಾ ಇಲ್ಲ, ಎಲ್ಲ ಎವಿಡೆನ್ಸ್ನ ಅಲ್ಲಲ್ಲೇ ಬಿಟ್ಟಿದ್ದಾರೆ.
ಹ್ಮ್
ಅದನ್ನೆಲ್ಲ ಅವ್ರು ನೀಟಾಗಿ ಕಲೆಕ್ಟ್ ಮಾಡಿದಿದ್ರೆ, ಅವ್ರ ಮನೆ ಮಗಳೇ ಅಂದ್ಕೊಂಡೆ ಅವರು ಫುಲ್ ಇದು ಇನ್ವೆಸ್ಟಿಗೇಷನ್ ಮಾಡಿದಿದ್ರೆ ಅವ್ಳಿಗೆ ನ್ಯಾಯ ಸಿಗ್ತಿತ್ತು ಆಗಲೇ. ಇಷ್ಟು ವರ್ಷ ಕಾಯಬೇಕಾಗಿತ್ತಿಲ್ಲ.
ಹ್ಮ್
ನಮ್ಮ ರಾಜಕೀಯ ಅದನ್ನು ಅಷ್ಟು ಚೆನ್ನಾಗಿಲ್ಲ, ಅವ್ರು ಯಾರೂ ತಲೆ ಕೆಡಿಸ್ಕೊಳ್ತಿಲ್ಲ. ಅವ್ರ ಮನೆ ಅಂತ ವಿಚಾರ ಬಂದಾಗ ಮಾತ್ರ ಅವ್ರು ಯೋಚನೆ ಮಾಡ್ತಾರೆ. ನಮ್ಮ ಮಗಳು ನಮಗಿದು ಅವ್ರ ಪ್ರೊಟೆಕ್ಷನ್ ಮಾತ್ರ ಅವ್ರು ನೋಡ್ಕೊಳ್ತಾರೆ ಹೊರತು ಬೇರೆಯವ್ರ ಬಗ್ಗೆ ನೋಡ್ಕೊಳ್ತಿಲ್ಲ. ಅವ್ರಿಗೆ ಅವ್ರು ದುಡ್ಡು ಮಾಡಬೇಕು, ಇದು ಮಾಡಬೇಕು, ಅವ್ರು ಚೆನ್ನಾಗಿದ್ದಾರೆ, ನಮ್ದೇನು ಅಷ್ಟು ನೋಡ್ತಾ ಇಲ್ಲ. ಅವ್ರಿಗೆ ಓಟ್ ಬೇಕಾದಾಗ ಬಂದು ಕೇಳ್ತಾರೆ ಅಷ್ಟೇ,
ಹ್ಮ್ ಹಾಗೆ ನಮಗೆ ಎಲ್ಲಿ ದೌರ್ಜನ್ಯಗಳಾಗ್ತೋ ಆವಾಗಲೇ ವಾಯ್ಸ್ ರೈಸ್ ಮಾಡಬೇಕು. ಸೌಜನ್ಯನ ಪ್ರಕರಣದಲ್ಲಿ ಏನಾಗಿದೆ ಅಂತಂತಂದರೆ ನಮ್ಮ ಮನೆ ಮಗಳು ಅಂದ್ಕೊಂಡು ಯಾರು ಕೂಡ ಇನ್ವೆಸ್ಟಿಗೇಷನ್ ಮಾಡ್ತಾ ಇಲ್ಲ, ಹಂಗಾಗಿ ಅವಳ ಮೇಲೆ ಇನ್ನೂ ಅವ್ರಿಗೆ ನ್ಯಾಯ ಸಿಗ್ತಾ ಇಲ್ಲ ನಮ್ಮ ಸರ್ಕಾರಗಳು.
ಮಾಡ್ತಾ ಇಲ್ಲ. ಅಲ್ಲಿ ಮಂಗಳೂರಲ್ಲೆಲ್ಲ ತುಂಬ ಪ್ರೊಟೆಸ್ಟ್ ಮಾಡ್ತಿದ್ದಾರೆ, ಬಟ್ ಅವ್ರಿಗೂ ಯಾಕೆ ಇನ್ನೂ ನ್ಯಾಯ ಸಿಗ್ತಿಲ್ಲ ಅಂದರೆ ಅಲ್ಲೆಲ್ಲರೂ ಪೊಲೀಸ್ ಅವರು, ಪೊಲಿಟಿಷಿಯನ್ಸ್ ಅವರೆಲ್ಲರೂ ಎವಿಡೆಂಟಾಗಿ ಕಾಣಿಸ್ತಾ ಇದೆ ಅವರೇ ಏನೋ ಕೇಸ್ ಮುಚ್ಚಾಕಕ್ಕೆ ಪ್ರಯತ್ನ ಪಡ್ತಿದ್ದಾರೆ ಅಂತ. ಆದರೂ ಈ 15 ವರ್ಷ ಆದರೂ ಅವಳ ಕೇಸ್ ಇನ್ನೂ ಹೋಗ್ತಾ ಇದೆ.
ಇದು ಮಾಡ್ತಾ ಇದೆ ಅಂದರೆ ಅವ್ರು ಇನ್ನೂ ಸ್ಟ್ರಾಂಗ್, ಅದಕ್ಕೆ ನ್ಯಾಯ ಸಿಗಬೇಕು ಅಂತ ಹೇಳ್ಬಿಟ್ಟು ಅವ್ರು ಇನ್ನೂ ಕಾಯ್ತಾ ಇದ್ದಾರೆ.
ನ್ಯಾಯ. ನಿಮಗೂ ಗೊತ್ತು ಯಾರ್ಯಾರೆಲ್ಲ ಮಾಡಿದ್ದಾರೆ ಅಂತ.
ಗೊತ್ತಾಗ್ತಿದೆ, ಎಲ್ಲರಿಗೂ ಗೊತ್ತು ಯಾರು ಏನು ಮಾಡಿಸ್ತಿದ್ದಾರೆ ಏನು ಅಂತ. ಅಷ್ಟೆಲ್ಲ ಇದ್ಮೇಲೂ ಸಮೇತ ಅಪರಾಧಿ ಈಗ ನಿರಪರಾಧಿಗೆ ಇದಾಯ್ತು, ಶಿಕ್ಷೆ ಆಯಿತು.
ಶಿಕ್ಷೆ ಆಯ್ತು ಸಂತೋಷ್ ರಾವ್ಗೆ.
ಸಂತೋಷ್ ರಾವ್ ಅವ್ರಿಗೆ ಹಂಗೆಲ್ಲ ಮಾಡಬಾರ್ದಿತ್ತು. ಅವ್ರು ಕರೆಕ್ಟಾಗಿ ಇನ್ವೆಸ್ಟಿಗೇಷನ್ ಮಾಡಿದಿದ್ರೆ ಯಾರು ಏನು ಅಂತ ಎಲ್ಲ ಗೊತ್ತಾಗ್ತಿತ್ತು. ಈಗ ದುಡ್ಡು ಕೊಟ್ಟರೆ ಏನು ಬೇಕಾದ್ರೂ ಮಾಡ್ಬೋದು, ತಗೊಳ್ತಾರೆ. ಹಾಗೆ ಈ ಕೇಸ್ನ ಅವ್ರು ಮುಚ್ಚಾಕಿದ್ದಾರೆ.
ಅದೇ ಮುಚ್ಚಾಕಕ್ಕೆ ನಿಜವಾಗ್ಲೂ ನೀವುಗಳು ಬಿಡಬಾರ್ದು. ಯೂತ್ಸು ನಿರಂತರವಾಗಿ ಸೌಜನ್ಯ ಬಗ್ಗೆ ಮಾತಾಡ್ತಾ ಇರಬೇಕು, ಈ ಥರ ವಿಡಿಯೋಗಳು ಎಲ್ಲ ಕಡೆ ಹರಿದಾಡಬೇಕು, ಅವಾಗ್ಲಾದ್ರೂ ಅದು ಜೀವಂತವಾಗಿರುತ್ತೆ ಅಂತ. ಎಷ್ಟನೇ ಕ್ಲಾಸಪ್ಪ ನೀನು?
ನಾ ಫೈನಲ್ BCom ಓದ್ತಾ ಇದ್ದೀನಿ.
ಏನು ಹೆಸರು?
ಪುಷ್ಪ BM ಅಂತ.
ಪುಷ್ಪ. ವೆರಿ ಗುಡ್, ತುಂಬ ಚೆನ್ನಾಗಿ ಮಾತಾಡಿದ್ಲು. ನಿಜವಾಗ್ಲೂ ಅವ್ರಿಗಾಗ ದೌರ್ಜನ್ಯ ಕೂಡ ವಾಯ್ಸ್ ರೈಸ್ ಮಾಡೋಕ್ಕಾಗಲ್ಲ ಅಂಥದ್ದೆಲ್ಲ. ಪಾಪ ನೋಡಿ, ಇಂಥ ಹೆಣ್ಮಕ್ಳು ಹೇಳ್ಕೊಂಡಾಗ ಎಷ್ಟು ಬೇಜಾರಾಗ ನಮ್ಮ ಆಡಳಿತ ವ್ಯವಸ್ಥೆ ಬಗ್ಗೆ. ನೀನೇನು ಹೇಳ್ತೀಯಪ್ಪ ನಿನಗೆ ಇದ್ರ ಬಗ್ಗೆ?
ನಾನು ಅದೇ ಮೇಡಮ್, ಅಂದರೆ ಇಷ್ಟೆಲ್ಲ ಆಗ್ತಿದೆ, ಎಲ್ರಿಗೂ ಗೊತ್ತಾಗ್ತಿದೆ, ಬಟ್ ಪೊಲಿಟಿಕಲಿಂದ ಏನೂ ಹೊರಗಡೆ ಬರ್ತಿಲ್ಲ. ಎವಿಡೆಂಟ್ ಎಲ್ಲ ಅಂದರೆ ಕಾಣಿಸ್ತಿದೆ ಕಣ್ಣಿಗೆಲ್ಲ, ಅಲ್ಲಿಂದ ಅಲ್ಲಿಗೆ ಕ್ಲೋಸ್ ಮಾಡ್ತಾರೆ. ಅಂದರೆ ಅಷ್ಟು ಪುಣ್ಯಕ್ಷೇತ್ರವಾದ ಧರ್ಮಸ್ಥಳದಲ್ಲಿ ಆ ಥರದ್ದೆಲ್ಲ ನ್ಯಾಯಕ್ಕೆ ಸಿಗ್ತಿಲ್ಲ ಅಂದರೆ ಇನ್ನು ನಾವೆಲ್ಲ ಹೇಗೆ ಓಡಾಡೋದು? ಇನ್ನು ಅದು ಬೇರೆ ಪ್ರಶ್ನೆ ಬರುತ್ತೆ. ಫಸ್ಟಲ್ಲಿ ಇದ್ದಿದ್ದೇ ಇವಾಗ ನಮಗೇನಾದ್ರೂ ಕಾಡುತ್ತಾ ಅನ್ನೋದೊಂದು.
ಹೌದು.
ಈ ಇತ್ತೀಚೆಗೆ ನಾವು ಸ್ವಲ್ಪ ಓಡಾಡ್ಬೋದು, ಆ ಥರ ಒಂದು ಫ್ರೀಡಮ್ ಇದಾಗಿದೆ. ಇನ್ನು ಇದು ಎಲ್ಲ ನೋಡ್ತಿರುವಾಗ ಅವಳಿಗೆ ಇನ್ನೂ ನ್ಯಾಯ ಸಿಕ್ಕಿಲ್ಲ ಅಂತ ಅನ್ನುವಾಗ ತುಂಬ ಬೇಜಾರಾಗುತ್ತೆ. Because ಅವರು ಓದ್ತಿದ್ದ ಒಂದು ಹುಡುಗಿ ಅಲ್ವಾ, ಆಗ ನಮ್ಮ ಫ್ರೆಂಡ್ಶಿಪ್ ಎಲ್ಲ ಇರ್ತಾರೆ.
ಹೌದು ಹೌದು.
ಹಾಗೆ ಒಂದು ನ್ಯಾಯ ಸಿಗಬೇಕು ಅಂತ ನಾವು ಕೇಳ್ಕೊಳ್ತೀವಿ.
ಸೌಜನ್ಯಗೆ ನ್ಯಾಯ ಸಿಗಬೇಕು. ಈ ವ್ಯವಸ್ಥೆ ಬಗ್ಗೆ ಏನ್ ಹೇಳ್ತೀರಾ, ನಮ್ಮ ಆಳುವ ಸರ್ಕಾರ ಬಗ್ಗೆ?
ಸೌಜನ್ಯಂದು ಪ್ರಕರಣಕ್ಕೆ ವ್ಯವಸ್ಥೆ ಆಳುವ ಸರ್ಕಾರ ಏನು ಚೆನ್ನಾಗಿಲ್ಲ ಮೇಡಮ್, ಅದು ಯಾವುದಕ್ಕೂ ಎತ್ತಿಸ್ಕೊಳ್ಳೋದಿಲ್ಲ. ಇಷ್ಟೆಲ್ಲ ಆಗಿದೆ, ಇಷ್ಟು ವರ್ಷ ಆಗಿದೆ, ಕೇಳ್ತಾರೆ ಜನಗಳು, ಇಲ್ಲ ಏನೂ ಇಲ್ಲ, ಅವರು ಅಲ್ಲಿಂದಲ್ಲೇ ಎಲ್ಲ ಮುಚ್ಚಾಕ್ಬಿಡೋದಷ್ಟೇ.
ಈಗ ಇಷ್ಟು ವಿಷಯಗಳಾದ್ರೂ ಸಮೀರ್ ವಿಡಿಯೋ ಮಾಡಾದ್ಮೇಲೆ ಇಷ್ಟೊಂದು ಚರ್ಚೆ ಆಗ್ತಾ ಇದೆಯಾ ಸೋಷಿಯಲ್ ಮೀಡಿಯಾ, ನೀವು ಗಮನಿಸಿರ್ತೀರಾ. ಆದ್ರೆ ಒಬ್ಬರೇ ಒಬ್ಬರ ಮುಖ್ಯಮಂತ್ರಿ ಆಗ್ಲಿ ಉಪಮುಖ್ಯಮಂತ್ರಿ ಆಗ್ಲಿ ಯಾವ ಮಂತ್ರಿಗಳು ಮಾತಾಡಿಲ್ಲ.
ಯಾರು ಬಂದಿಲ್ಲ ಮ್ಯಾಮ್. ಸೋಷಿಯಲ್ ಮೀಡಿಯಾದವರೇ ಬಂದು ಮಾತಾಡ್ತಿದ್ದಾರೆ ಹೊರತು ಯಾವ ಒಂದು ಮುಖ್ಯಮಂತ್ರಿ ಮತ್ತೆ ಅಲ್ಲಿದ್ದು ಯಾವುದೇ ಒಂದು MP ಆಗಲಿ ಯಾರೂ ಬರಲಿಲ್ಲ ಮಾತಾಡ್ಲಿಕ್ಕೆ.
ಏನ್ ಹೇಳ್ತೀರಾ?
ಅದು ಅವ್ರ ಮನೆ ವಿಚಾರ ಅಲ್ಲ ಅಲ್ಲ,
ಅಷ್ಟು
ಹ್ಮ್
ಅದಕ್ಕೆ.
ಅವ್ರ ಮನೆ ವಿಚಾರ ಅಲ್ಲ ಅಲ್ಲ, ಅದೇ ಬೇರೆಯವ್ರ ವಿಚಾರ ಆದರೆ ಅವ್ರದ್ದೇ ಮನೆ ಆದರೆ ಅವ್ರು ತುಂಬ ರೈಸ್ ಮಾಡ್ತಾರೆ ಆ ಥರ.
ಹ್ಮ್ ಹ್ಮ್
ಈಗ ಪಬ್ಲಿಕ್ ಆದರೆ ಅಷ್ಟೊಂದು ಕೇರ್ ಮಾಡೋದಿಲ್ಲ ಅವರು. ಅದಕ್ಕೆ ಸರ್ಕಾರ ಅಂತಂದರೆ ನಮಗೂ ಒಂದು ಏನೋ ಒಂಥರ ಅನ್ಸಕ್ಕೆ ಸ್ಟಾರ್ಟ್ ಆಗ.
ಹ್ಮ್ ಅಂದ್ರೆ ಕಳೆದ 12 ವರ್ಷದಿಂದ ಅಂದ್ರೆ ಎಲ್ಲ ಸರ್ಕಾರಗಳು ಬಂದು ಹೋಗಿದ್ದಾವೆ. ಅದು ಬಿಜೆಪಿನೂ ಬಂದಿದೆ, JDS ಬಂದಿದೆ, ಕಾಂಗ್ರೆಸ್ಸು ಬಂದಿದೆ.
ಹೌದು.
ಅದು ಯಾವ ಸರ್ಕಾರ ಬಂದ್ರೂ ಕೂಡ ಯಾರು ಮಾತಾಡ್ತಿಲ್ಲ. ಅದೇನಾಗಿದೆಯೋ ನಮ್ಮ ಸರ್ಕಾರಕ್ಕೆ ನಿಮಗೆ ಗೊತ್ತಿಲ್ಲ. ಏನಪ್ಪ ಹೆಸರು?
Pallavi ma'am.
Pallavi. ಎಷ್ಟನೇ class?
Final BCom ma'am.
Final BCom. ಓಕೆಪ್ಪ, thank you.
ನನಗೆ ಏನು ಅಂತ ಹೇಳಿದರೆ, ಆ್ಯಕ್ಚುಲಿ ನನ್ನ ತಲೆಯಲ್ಲಿ ತುಂಬ ಥಾಟ್ಸ್ ಇತ್ತು ಅದ್ರ ಬಗ್ಗೆ. ಆ್ಯಕ್ಚುಲಿ ಏನು ಅಂತ ಹೇಳಿದರೆ, ಈಗ ಧರ್ಮಸ್ಥಳದಲ್ಲಿ ಆಗಿರೋದು ಆ್ಯಕ್ಚುಲಿ ಅಂದರೆ ಧರ್ಮಸ್ಥಳದಲ್ಲಿ ಇರೋದು ಏನು ಅಂತ ಹೇಳಿದರೆ ಧರ್ಮ ಅಂದರೆ ಧರ್ಮಸ್ಥಳ ಅನ್ನೋ ಮಂಜುನಾಥ ಸ್ವಾಮಿದು ಇರೋದು.
Okay, ಪಾಲನೆ ಮಾಡಬೇಕು. ಹೌದು.
CBIಗೆ ಹೋಗಲಿ ಹಂಗೆ ಹಿಂಗೆಲ್ಲ ಹೇಳಿದರು. ಇದು ಎಂತ ಎವಿಡೆನ್ಸ್ನೆಲ್ಲ ಮುಚ್ಚಾಕಿದ್ಮೇಲೆ ಇನ್ನೇನು CBIಗೆ ಹೋಗಿ ಏನು ಯೂಸ್? ಅದರಲ್ಲಿ ಏನು ಸಿಗಲ್ಲ ಎವಿಡೆನ್ಸ್. ಅಂದರೆ ಅವ್ರನ್ನೇ ಪ್ರೂವ್ ಮಾಡ್ಕೊಳ್ಳೋಕೆ ಏನಿಲ್ಲ ಅದರಲ್ಲಿ. ಸೊ ಇನ್ನು ಇಷ್ಟೆಲ್ಲ ಆದರೂ ಅವ್ರಿಗೆ ಇವಾಗ ಹೇಳ್ಬೋದಾಗಿತ್ತಲ್ಲ, ಸರಿ ಇನ್ನು ಸರಿಯಾಗಿ ಇನ್ವೆಸ್ಟಿಗೇಷನ್ ಇನ್ನೂ ಶುರು ಮಾಡಿ ಸರಿ ನೋಡುವ ಅಂತ. ಅವರು ವಾಯ್ಸ್ ರೈಸೇ ಮಾಡ್ತಿಲ್ಲ, ಏನೂ ಕೇಳಿಸೇ ಇಲ್ಲ ಅನ್ನೋ ಥರ ಬಿಹೇವ್ ಮಾಡ್ತಿದ್ದಾರೆ.
ಹೌದು.
ಸೊ ಇದರಲ್ಲೇ ಎವಿಡೆಂಟಾಗಿ ಗೊತ್ತಾಗ್ತಿದೆ ಇನ್ನೂ.
ಯಾರು ಮಾಡಿದ್ದಾರೆ ಅಂತ ಈ ಥರದ್ರಲ್ಲೇ ನಮಗೆ ಗೊತ್ತಾಗುತ್ತೆ.
ಹೌದು,
ನೀವು ಮೂರು ಜನರು ಹೇಳೋದು ಅಂದ್ರೆ ಕಾನೂನು ವ್ಯವಸ್ಥೆ ಸರಿ ಇಲ್ಲ, ಅತ್ಯಾಚಾರ ಯಾರು ಮಾಡಿದ್ದಾರೆ, ಕೊಲೆ ಮಾಡಿದ್ದಾರೆ ಅಂತ ಎಲ್ಲರಿಗೂ ಗೊತ್ತಿದೆ.
ಸರಿ ಇಲ್ಲ. ಗೊತ್ತಿದೆ.
ಆದ್ರೆ ಕಾನೂನು ಅದನ್ನ ಮುಚ್ಚಾಕ್ತಾ ಇದೆ.
ಹೌದು.
ಪ್ರೂಫ್ಸೇ ಇದೆ ಎಲ್ಲ, ಬಟ್ ಆದರೂ ಅವ್ರು ಯಾಕೆ ಮುಚ್ಚಾಕ್ತಿದ್ದಾರೆ ಗೊತ್ತಿಲ್ಲ ದೇವ್ರಾಣೆ.
ಹ್ಮ್ ಹ್ಮ್ ನಮ್ಮ ಊರಿನ ಹೆಣ್ಮಗಳಿಗೆ ಈ ಥರ ಒಂದು ಅನ್ಯಾಯ ಆಗಿದೆ, ಯಾಕೆ ವಾಯ್ಸ್ ರೈಸ್ ಮಾಡಲಿಲ್ಲ ಅಂತ ಸ್ಟೂಡೆಂಟ್ಸ್ ಕೂಡ ಪ್ರಶ್ನೆ ಮಾಡ್ತಿದ್ದಾರೆ. ನೋಡೋಣ ಮುಂದಿನ ದಿನಗಳು ಇದು ಯಾವ ಮಟ್ಟಕ್ಕೆ ಹೋಗುತ್ತೆ. ಪ್ರತಿಯೊಬ್ಬರು ಮಾತಾಡಬೇಕು ಅಂದಾಗ ಅದನ್ನು ಮಾತಾಡಬೇಕು.
ಹೌದು.
ನಿನ್ನ ಹೆಸರೇನಪ್ಪ?
ದಿವ್ಯಾ, ಫೈನಲ್ ಬಿಕ್ಕು.
ಎಷ್ಟನೇ ಕ್ಲಾಸು? ಫೈನಲ್ ಬೇಕು. ಈಗ 1.5 ವರ್ಷದ ಹಿಂದೆ ತನಿಖಾಧಿಕಾರಿಗಳು ಯಾರ್ಯಾರು ಇದ್ರು ಸೌಜನ್ಯ ಪ್ರಕರಣದಲ್ಲಿ ಅವರೆಲ್ಲರೂ ತನಿಖೆ ಮಾಡಬೇಕು ಅಂತ ಕೋರ್ಟ್ ಆದೇಶ ಮಾಡಿತ್ತು. ಆದರೆ ಇಂದಿಗೂ ಕೂಡ ಆ ಆದೇಶವನ್ನು ಯಾರು ಕೂಡ ಪರಿಗಣನೆಗೆ ಮಾಡಿಲ್ಲ. ಯಾಕೆ ಈ ಥರ ಪರಿಗಣನೆ ಮಾಡಿಲ್ಲ ಅನ್ಸುತ್ತೆ ನಿಮಗೆ?
ಆ ತನಿಖಾಧಿಕಾರಿಗಳನ್ನ
ತನಿಖೆ ಮಾಡಿದಿದ್ರೆ
ತನಿಖೆ ಮಾಡಿದಿದ್ರೆ ಎಲ್ಲ ಏನೇನಿದೆ ಅದೆಲ್ಲ ಹೊರಗಡೆ ಬರ್ತಾ ಇತ್ತು. ಆ ಸೌಜನ್ಯನ ಪ್ರಕರಣದಲ್ಲಿ ಯಾರ್ಯಾರು ಇನ್ವಾಲ್ವ್ ಆಗಿದ್ರು ಅದೆಲ್ಲ ಗೊತ್ತಾಗಬಾರ್ದು ಅಂತೆಲ್ಲ ಹೇಳಿ ಅವ್ರು ಅಲ್ಲಿಂದಲ್ಲೇ ಮುಚ್ಚಾಕಿದ್ದಾರೆ. ಆ ಸಮಿತಿ ಅವ್ರು ಆಗಲೇ ಮಾಡಿದಿದ್ರೆ ಇಷ್ಟೊತ್ತಿಗೆ ಯಾರು ಅಂತ ಗೊತ್ತಾಗ್ತಿತ್ತು, ಅವ್ರಿಗೆ ಶಿಕ್ಷೆನೂ ಆಗ್ತಿತ್ತು. ನಿರಪರಾಧಿಗೆ ಶಿಕ್ಷೆ ಆಗಬೇಕು ಅಂತ ಏನಿರಲಿಲ್ಲ. ಅವ್ರು ಅದನ್ನ ಮಾಡಲಿಲ್ಲ, ಅವ್ರು ಅಲ್ಲೇ ಕೈ ಬಿಟ್ಟರು, ಅವ್ರಿಗೆ ಆಸಕ್ತಿ ಇರಲಿಲ್ಲ, ಎಲ್ಲ ಒಳಗೊಳಗೆ ಅವರೇ ಸರ್ಕಾರದವ್ರು ಮಾಡ್ಕೊಂಡಿದ್ದಾರೆ.
ಸರ್ಕಾರದವ್ರಿಗೆ.
ಅದಲ್ಲದೆ ಮೇನ್ ಯಾರು ಅದಕ್ಕೆ ಲಿಂಕ್ ಆಗ್ತಾರೋ ಅವರು ಸಮೇತ ಇದಕ್ಕೆ ಅಮೌಂಟ್ ಕೊಟ್ಟಿರ್ತಾರೆ ಇದಕ್ಕೆಲ್ಲ ಮುಚ್ಚಾಕೋಕ್ಕೋಸ್ಕರ, ಯಾಕಂದರೆ ಅವ್ರದ್ದು ಮರ್ಯಾದೆ ಹೋಗಬಾರ್ದು ಅಂತ. ಹಾಗಾಗಿ ಅವ್ರು ಅವತ್ತೇ ಮಾಡಿದಿದ್ರೆ ಇಷ್ಟೊತ್ತಿಗೆಲ್ಲ ಈ ಇಷ್ಟು ವರ್ಷ ಬರ್ತಾ ಇರಲಿಲ್ಲ ಸೌಜನ್ಯನ ಪ್ರಕರಣ, ಅಲ್ಲೇ ಮುಗಿತಾ ಇತ್ತು. ಅವಳಿಗಿನ್ನೂ ನ್ಯಾಯ ಸಿಕ್ಕಿಲ್ಲ ಅಂದರೆ ಅದು ಒಂದು ಕಾರಣ ಆಗುತ್ತೆ.
ಅದೀಗ 1.5 ವರ್ಷದ ಹಿಂದೆ ಕೋರ್ಟ್ ಒಂದು ಆದೇಶ ಮಾಡಿತ್ತು, ಸೌಜನ್ಯ ಪ್ರಕರಣದಲ್ಲಿ ಯಾರ್ಯಾರು ತನಿಖಾಧಿಕಾರಿಗಳಿದ್ದಾರೆ ಅವನ್ನ ಸರಿಯಾದ ರೀತಿ ನಾವು ತನಿಖೆನ ಮಾಡಿದ್ರೆ ಸೌಜನ್ಯ ಪ್ರಕರಣದಲ್ಲಿ ಏನೇನೆಲ್ಲ ಅನಾಹುತಗಳಾಗಿದ್ದಾವೆ, ಯಾರು ಈ ಕೇಸ್ನ ಹಾದಿ ತಪ್ಸೋಕ್ಕೆ ನೋಡ್ತಿದ್ದಾರೆ, ಈ ಥರದ್ದೆಲ್ಲ ಒಂದಷ್ಟು ಹೊರಗಡೆ ಬರ್ತಿತ್ತು. ಆದರೆ 1.5 ವರ್ಷ ಆದ್ರೂ ಈ ತನಿಖಾಧಿಕಾರಿಗಳ ಸಮಿತಿನೇ ರಚನೆ ಆಗಿಲ್ಲ. ಸರ್ಕಾರಕ್ಕೆ ಬಹುಶಃ ಇದ್ರ ಬಗ್ಗೆ ಆಸಕ್ತಿನೇ ಇಲ್ಲವೇನೋ ಅನ್ನೋದು ಇದರಲ್ಲಿ ಸ್ಪಷ್ಟವಾಗಿ ಗೊತ್ತಾಗ್ತಿದೆ. ಸೌಜನ್ಯ ಪ್ರಕರಣದ ಬಗ್ಗೆ ಏನೇ ಆದ್ರೂ ನಮ್ಮ ಆಳುವ ಸರ್ಕಾರಗಳು ಯಾವುದೇ ಸರ್ಕಾರ ಆಗಿರ್ಬೋದು ಇಂದಿಗೂ ತುಟಿಕ್ ಪಿಟಕ್ ಅನ್ನಲ್ಲ, ಏನೂ ಕೂಡ ಮಾತಾಡಲ್ಲ. ನಮ್ಮ ಸ್ಟೂಡೆಂಟ್ ನೋಡಿ, ಇವರು ವಿದ್ಯಾರ್ಥಿಗಳು ಅವರು ಕೂಡ ಇದನ್ನ ಬಹಳ ಚೆನ್ನಾಗಿ ತಿಳ್ಕೊಂಡಿರೋ ಸೌಜನ್ಯದ ಬಗ್ಗೆ. ಸಮೀರ್ ಅವರು ಒಂದು ವಿಡಿಯೋ ಮಾಡಿದ್ರು, ಇದರಲ್ಲಿ ಬಹಳ ಸ್ಪಷ್ಟವಾಗಿ ಮನೆ ಮನೆಗೂ ತಡ್ತು ಈ ಒಂದು ವಿಚಾರ. ಇದ್ರ ಬಗ್ಗೆ ನೀವು ಸಮೀರ್ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಸಮೀರ್ ಅವ್ರ ಬಗ್ಗೆ ತುಂಬ ಖುಷಿ ಆಯಿತು. ಅವ್ರಿಗೆ ತುಂಬ ಅಂದರೆ ತುಂಬ ಸಪೋರ್ಟ್ ಮಾಡ್ತೀವಿ. ನಾವು ಅವ್ರ ಡೈಲಿ ಅಪ್ಡೇಟ್ಸ್ ನೋಡ್ತಿದ್ದೀವಿ, ಅವ್ರಿಗೇನಾದರೂ ಆಗ್ತಿದೆಯಾ. ಅವ್ರು ಹೇಳಿದರು ನಮಗೆ ಥ್ರೆಟ್ನಿಂಗ್ ಬರ್ತಾ ಇದೆ, ನನ್ನ ನಂಬರೆಲ್ಲ ಲೀಕ್ ಮಾಡಿದ್ದಾರೆ, ಮನೆ ಅಡ್ರೆಸ್ ಎಲ್ಲ ಲೀಕ್ ಮಾಡಿದ್ದಾರೆ ಅಂತ. ಅದು ಹೆಂಗೆ ದೊಡ್ಡವ್ರ ಕೈವಾಡ ಇಲ್ಲ ಅಂದರೆ ಅವ್ರು ಹೆಂಗೆ ಇದೆಲ್ಲ ಇಷ್ಟೆಲ್ಲ ಆಗ್ತಿತ್ತು. ಅದಲ್ಲದೆ ಅವ್ರ ಮೇಲೆ ಕೇಸ್ ಹಾಕೋಕ್ಕೆಲ್ಲ ಹೋದರು, ಅವ್ರ ಹೆಸರು ಮಾತ್ರ ಹೇಳ್ತಾ ಇಲ್ಲ. ಕೋರ್ಟಲ್ಲಿ ಸಮೇತ ಹೇಳಿದ್ದಾರೆ ಯಾರು ಕೇಸ್ ಹಾಕಿದ್ದು ಅಂದರೆ ಅವ್ರ ನೇಮ್ ಹೇಳ್ತಿಲ್ಲ, ಏನಿಲ್ಲ, ಅವ್ರವ್ರಾಗೆ ಹಾಕೊಳ್ತಿರೋದಂತ. ಒಂದು ಖುಷಿ ಆಗಿದೆ ಅಂದರೆ ಇವಾಗ ಅವ್ರ ಮೇಲೆ ಕೇಸ್ ಹಾಕುವಾಗಿಲ್ಲ, ಏನು ಮಾಡಂಗಿಲ್ಲ ಅಂತೇಳಿ ಪ್ರೊಟೆಕ್ಷನ್ ಕೊಡ್ತಿದ್ದಾರೆ.
ಹೌದು,
ಈಗ ಇನ್ನು ಯಾರೇ ಹೆಸರು ತಗೊಳಕ್ಕೂ ಹೆದರ್ತಾರೆ, ಯಾಕಂದರೆ ಅವ್ರೇನಾದರೂ ಅವರಿಂದ ತೊಂದರೆ ಆಗೇ ಆಗುತ್ತೆ ಅಂತ ಹೇಳಿಬಿಟ್ಟು.
ಮಾಡ್ತಾರೆ ಅಂದರೆ ಒಂದು ಭಯ ಅಂತಂದ್ರೆ ಏನು ಅಂತಂದರೆ, ನಾವೇನೇ ಮಾತಾಡೋಕೆ ಹೋಗ್ಲಿ ಅಲ್ಲಿ ಏನಾದರೂ ನಮ್ಮ ಮೇಲೆ ಕೇಸ್ ಆಗುತ್ತಾ, ನಮ್ಮ ಮೇಲೆ ಏನಾದರೂ ಇದೈತೆ, ಯಾಕೆಂದರೆ ಸಮೀರ್ ಮೇಲೆ ಹಾಕ್ಬಿಟ್ರು ಇವಾಗ ಅಂತಂದ್ರೆ ನಾವೇನಾದ್ರೂ ವಿದ್ಯಾರ್ಥಿಗಳು ಭಯ ಪಡೋದು ಅದಕ್ಕೆ. ಅದನ್ನೆಲ್ಲನೂ ಮೀರಿ ನೀವು ಮಾತಾಡಿದ್ದೀರಾ, ಸಮೀರ ಸಪೋರ್ಟ್ ಮಾಡಿದ್ದೀರಾ, ಮತ್ತು ಸೌಜನ್ಯ ಬಗ್ಗೆನೂ ವಾಯ್ಸ್ ರೈಸ್ ಮಾಡಿದ್ದೀರಾ. Thank you ನಿಮಗೆ.
Thank you.
Thank you. Soujanya ಪ್ರಕರಣನ ಸರ್ ನೀವು ಕಳೆದ 13 ವರ್ಷದಿಂದ ನೋಡ್ಕೊ ಬಂದಿದ್ದೀರಾ.
ನಮಸ್ತೆ ನಮಸ್ತೆ ಮೇಡಮ್.
ಇಂದಿಗೂ ಕೂಡ ಆ ಮಗುಗೆ ನ್ಯಾಯ ಸಿಕ್ಕಿಲ್ಲ.
ಖಂಡಿತ ಮೇಡಮ್,
ಆ ತಾಯಿ ಪ್ರತಿದಿನ ಕಣ್ಣೀರಾಗ್ತಾರೆ. ನೀವು ಸೋಷಿಯಲ್ ಮೀಡಿಯಾ ಎಲ್ಲ ನೋಡಿರ್ತೀರಾ ಸರ್.
ಖಂಡಿತ ಮೇಡಮ್.
ಇದ್ರ ಬಗ್ಗೆ, ಈ ಪ್ರಕರಣದ ಬಗ್ಗೆ ನೀವೇನು ಹೇಳಕ್ ಇಷ್ಟಪಡ್ತೀರಾ ಸರ್?
ನಿಜಕ್ಕೂ ನಮಗೆ ಇದು ತಲೆ ತಗ್ಸ ಅಂತ ವಿಚಾರ ಮೇಡಮ್. ಭಾರಿ ದುರಂತ ಮೇಡಮ್ ಇದು. ನಮ್ಮ ಸರ್ಕಾರ ಆಗಿರ್ಬೋದು, ಕಾನೂನು ಆಗಿರ್ಬೋದು, ಕಣ್ಮುಚ್ಚಿ ಕೂತಿದ್ದಾರೆ ಅನ್ನಿಸ್ತದೆ ನೋಡಿದ್ರೆ. ಹೆಂಗೆ ನಮಗೆಲ್ಲ ನಮ್ಮ ಸರ್ಕಾರದ ಬಗ್ಗೆ, ನಮ್ಮ ಕಾನೂನು ಬಗ್ಗೆ ಭಾರಿ ಅಪಾರವಾದ ಗೌರವ, ನಂಬಿಕೆ, ಪ್ರೀತಿ ಎಲ್ಲ ಇತ್ತು. ಆದರೆ ಬಟ್ ಇವತ್ತಿನ ದಿನಗಳಲ್ಲಿ ನೋಡ್ತಾ ಇದ್ದರೆ ಭಾರಿ ಅನ್ಯಾಯ ಅನ್ನಿಸ್ತದೆ ಮೇಡಮ್. ನಮಗೆ ನೆನೆಸ್ಕೊಳಕ್ಕಾಯ್ತಾ ಇಲ್ಲ, ಆ ಸನ್ನಿವೇಶ ಕಣ್ಣಲ್ಲಿ ಕಟ್ತಾಗಿದೆ ನಮಗೆ. ನಾವು ನಮ್ಮ ತಾಯಿಯೊಬ್ಬರು ಹೆಣ್ಣು, ನಮ್ಮ ಅಕ್ಕ ಒಬ್ರು ಹೆಣ್ಣು, ಹೆಣ್ಣು ಈ ಮಾನವ ಕುಲಕ್ಕೆ ಗೌರವ. ಆ ಹೆಣ್ಣನ್ನು ಆ ಥರವಾಗಿ ಅವರು ಅತ್ಯಾಚಾರ ಮಾಡಿರೋದನ್ನ ನೋಡಿದ್ರೆ ನಮಗೆ ದುಃಖ ಬರ್ತದೆ, ದುಃಖ ಅಲ್ಲ ಆಕ್ರೋಶ ಬರ್ತದೆ. ಬಟ್ಟು ಯಾಕೆ ಈ ಸರ್ಕಾರ ಕಣ್ಮುಚ್ಚ ಕೂತಿದೆ, ಯಾಕೆ ಈ ಕಾನೂನು ಕಣ್ಮುಚ್ಚ ಕೂತಿದೆ? 13 ವರ್ಷ ಆಗಿ ಇನ್ನೂ ಆ ನ್ಯಾಯ ಸಿಕ್ಕಿಲ್ಲ ಒಂದು ಬಡ ಹುಡುಗಿಗೆ ಅಂತಂದರೆ ಇದು ಭಾರಿ ದುರಂತ ಮೇಡಮ್.
ಹ್ಮ್
ಇದನ್ನು ನಾವು ಅಗಾಧವಾಗಿ ಖಂಡಿಸ್ತಾ ಇದ್ದೀವಿ. ಯಾಕಪ್ಪ ಅಂದರೆ ಇವತ್ತಿನ ಟೆಕ್ನಾಲಜಿ ಎಷ್ಟು ಮುಂದುವರೆದಿದೆ ಅಂತಂದರೆ ಸಖತ್ ಮುಂದುವರೆದಿದೆ.
ಹ್ಮ್
ಅಂಥ ವಿಚಾರದಲ್ಲಿ ಇವತ್ತು ಆ ಥರ ಅತ್ಯಾಚಾರ ಪ್ರಕರಣ ಮಾಡಿ ಕೊಲೆ ಮಾಡಿ ಏನೆಲ್ಲ ಮಾಡಿರೋರಿಗೆ ಇನ್ನೂ ಕೂಡ ಶಿಕ್ಷೆ ಆಗಿಲ್ಲ ಅಂತಂದರೆ, ಒಬ್ಬ ಅಪರಾಧಿಗೆ ನಿರಪರಾಧಿಗೆ ಶಿಕ್ಷೆ ಆಗಿದೆ.
ಹ್ಮ್
ಅದನ್ನು ಕೂಡ ಅವನು ನಿರಪರಾಧಿ ಅಂತ ಆಚೆ ಬಂದ ಮೇಲೆ ಅಪರಾಧಿ ಯಾರು ಹಾಗಾದರೆ?
ಸಂತೋಷ. ಹೌದು.
ಅಪರಾಧಿನ ಯಾಕೆ ಇನ್ನೂ ಕಂಡುಹಿಡ್ದಿಲ್ಲ?
ಹ್ಮ್
ಯಾಕೆ ಅವ್ರ ಬಗ್ಗೆ ಇನ್ನೂ ಆ್ಯಕ್ಷನ್ ತಕ್ಕಂದಿಲ್ಲ?
ಹ್ಮ್
ಈಗ ಇದನ್ನೆಲ್ಲ ನೋಡಿದ್ರೆ, ಗಮನಿಸಿದ್ರೆ ಎಲ್ಲೋ ಒಂದು ಕಡೆ ಅಧಿಕಾರಿಗಳಾಗಿರ್ಬೋದು, ಬೇರೆ ಬೇರೆ ಯಾರ್ದೋ ಕೈವಾಡ ಇದೆ, ಏನೋ ಮುಚ್ಚಾಕಕ್ಕೆ ಸಂಚು ನಡೀತಾ ಇದೆ ಅನ್ನಿಸ್ತಾ ಇದೆ ಮೇಡಮ್.
ಹ್ಮ್ ಹ್ಮ್
ಆದ್ದರಿಂದ ಈ ಕೂಡಲೇ ಎಚ್ಚೆತ್ಕೊಂಡು ಈ ಸರ್ಕಾರ ಗಮನ ಹರಿಸಿ ಇದ್ರ ಬಗ್ಗೆ ಸೂಕ್ತ ನ್ಯಾಯ ಕೊಡಿಸ್ಕೊಡ್ಬೇಕು ಸೌಜನ್ಯಗೆ.
ಹ್ಮ್
ಒಬ್ಬರು ಸಾವಿಗೀಡಾದರೆ ಆ ಮನೇಲಿ ಸೂತ್ಕಾಗಿರುತ್ತೆ 12 ದಿನ.
ಹ್ಮ್ ಹ್ಮ್
12 ದಿನ ನಂತರ 1 ವರ್ಷ 2 ವರ್ಷ ಅವ್ರು ಸುಮ್ಮನೆ ಇರ್ತಾರೆ.
ಹ್ಮ್
ಆದರೆ ಈ ಸೌಜನ್ಯ ಪ್ರಕರಣ ಹಂಗಲ್ಲ, ದಿನನಿತ್ಯ ಕಣ್ಣೀರಲ್ಲಿ ಕೈ ತೊಳಿತಾ ಇದ್ದಾರೆ, ದಿನನಿತ್ಯ ಅದು ನೆನಪು ಕಾಡ್ತಾ ಇದೆ ಅವ್ರಿಗೆ.
ಹೌದು. ಹ್ಮ್
ಅದರಿಂದ ದಯಮಾಡಿ ಅದಕ್ಕೆ ಒಂದು ನ್ಯಾಯ ದೊರಕಿಸ್ಕೊಡ್ಬೇಕು.
ಸರ್, ನಿಮ್ಮ ಹೆಸರು ಸರ್?
ನನ್ನ ಹೆಸರು ರಾಜೇಂದ್ರ ಅಂತ, ಇಲ್ಲಿ KSL work ಮಾಡ್ತೇನೆ ಕ್ಲರ್ಕ್ ಆಗಿ.
Okay sir, okay, thank you sir. 21ನೇ ಶತಮಾನದಲ್ಲಿ ನಾವು ಬದುಕ್ತಾ ಇದ್ರು ಎಷ್ಟೆಲ್ಲ ಮುಂದುವರೆದಿದೆ ದೇಶ, ಹೆಣ್ಮಕ್ಳು ಅಂತ ಮಾತಾಡ್ತೀವಿ. ಆದರೆ ಇಂದಿಗೂ ಕೂಡ ಒಂದು ಪವಿತ್ರ ಸ್ಥಳದಲ್ಲಿ ಅಪವಿತ್ರನ ಮಾಡಿದಂಥ ನರ ರಾಕ್ಷಸರಿಗೆ ಇಂದಿಗೂ ಕೂಡ ಅವ್ರಿಗೆ ಶಿಕ್ಷೆ ಆಗಿಲ್ಲ ಅನ್ನೋದಿದೆಯಲ್ಲ, ಅದನ್ನ ಸಹಿಸ್ಕೊಳಕ್ಕಾಗ್ತಾ ಇಲ್ಲ. ಏನೇ ಆಗಲಿ ಎಲ್ಲ ಸ್ಟೂಡೆಂಟ್ಸ್ಗಳು, ಕೆಲವೊಂದು ಸ್ಟೂಡೆಂಟ್ಸ್ ಮಾತಾಡುವಾಗ ಹೇಳ್ತಾ ಇದ್ರು, ಮೇಡಮ್ ನಮ್ಮ ಮೇಲೆ ಏನಾದರೂ ಕೇಸ್ ಆಗುತ್ತಾ ನಾವು ಮಾತಾಡಿದ್ರೆ ಅಂತ. ಅವ್ರಿಗೆ ಮಾತಾಡಬೇಕು ಅನ್ನೋದಿದೆ, ಇಲ್ಲ ನಾವು ಇದ್ರ ಬಗ್ಗೆ ವಾಯ್ಸ್ ರೈಸ್ ಮಾಡಬೇಕು ಅಂತಿದೆ, ಆದರೆ ಅವ್ರಿಗೆ ಮಾತಾಡೋಕ್ಕೆ ಶಕ್ತಿ ಇದೆ, ಆದರೆ ಮಾತಾಡೋಕೆ ಆಗ್ತಾ ಇಲ್ಲ. ನಮ್ಮ ಮೇಲೆ ಏನಾದ್ರು ಕೇಸ್ ಹಾಕ್ಬೋದಾ, ನಾವು ನಾಳೆ ದಿನ ನಮ್ಗಷ್ಟು ಶಕ್ತಿ ಇಲ್ಲ, ನಾವು ಓದೋದನ್ನೇ ಬಿಟ್ಟು ಕೇಸ್ಗೋಸ್ಕರ ಅಲೇಕಾಗಲ್ಲ, ನಮ್ಮ ಮನೆಯವ್ರು ಬೈತಾರೆ, ನಮ್ಮ ತಂದೆ ತಾಯಿ ಬೈತಾರೆ, ನಿಮ್ಗೆ ಯಾಕೆ ಬೇಕಾಗಿತ್ತಿತ್ತು ಅಂತ, ಹಂಗಾಗಿ ನಾವು ಮಾತಾಡೋಕ್ಕೆ ನಮ್ಮ ಬಗ್ಗೆ ಏನಾದ್ರು ಕೇಸ್ ಆಗುತ್ತೆ ಅಂತ ಕೇಳ್ತಾರೆ. ಪ್ರತಿಯೊಬ್ಬರು ಮಾತಾಡಬೇಕಾದಂಥ ಇಂಥ ಪರಿಸ್ಥಿತಿಲಿ, ಇಲ್ಲ ನಿಮ್ಮ ಮೇಲೆ ಏನೂ ಆಗಲ್ಲ ಬನ್ನಿ, ಸಮೀರ್ ಅವ್ರ ಮೇಲೆ ಕೇಸ್ ಆಗಿದೆ ಮೇಡಮ್ ನಮ್ಮ ಮೇಲೂ ಹಾಕ್ಬೋದಾ ಅಂತ ಎಷ್ಟೋ ಜನ ಕೇಳ್ತಾರೆ. ಈ ಥರ ಪರಿಸ್ಥಿತಿ ನಾವು ಬದುಕ್ತಾ ಇದೀವಿ. ಏನೇ ಆಗಲಿ ಎಲ್ಲರೂ ಕೂಡ ಇದೇ ಥರ ಸ್ಟೂಡೆಂಟ್ಸ್ ಆಗಿದಂಥ ಒಂದು ಹೆಣ್ಮಗಳಿಗೆ ಅತ್ಯಾಚಾರ ಆಗಿದೆ, ಅದು ಘನಘೋರವಾಗಿ ಅಷ್ಟೊಂದು ಹೀನಾಯವಾಗಿ ಅವಳನ್ನ ಸಾಯಿಸಾಕಿದ್ದಾರೆ. ನಮ್ಮ ವಾಯ್ಸ್ ಒಂದೇ ಇರೋದು, ಸೌಜನ್ಯಗೆ ನ್ಯಾಯ ಸಿಗಬೇಕು, ಅವ್ರು ಯಾರೇ ಆಗಿರಲಿ ಅವ್ರಿಗೆ ಕಠಿಣವಾದ ಶಿಕ್ಷೆ ಆಗಲಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ಧನ್ಯವಾದಗಳು.